ಪ್ರಿಯ ವೀಕ್ಷಕರೇ, ಕಳೆದ ಎಪಿಸೋಡ್ನಲ್ಲಿ ನಕಲಿ ಜ್ಯೋತಿಷಿಗಳ ಹಾವಳಿಯನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ವಿ. ನೀವು ಕೂಡ ಅದನ್ನ ನೋಡಿ ಅರ್ಥೈಸಿಕೊಂಡು ದುಡ್ಡು ದೋಚುವ ನಕಲಿ ಜ್ಯೋತಿಷಿಗಳ ಬಗ್ಗೆ ಜಾಗೃತರಾಗಿದ್ದೀರಿ ಅಂತ ಭಾವಿಸಿದ್ದೇವೆ. ಇದರ ಜೊತೆಗೆ ಅವತ್ತು ಲಕ್ಷ ಲಕ್ಷ ಹಣ ಕಳೆದುಕೊಂಡಿದ್ದ ಯುವಕ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದ. ಆತನ ಪರಿಸ್ಥಿತಿ ಏನಾಯ್ತು? ಹಣ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದ ನಕಲಿ ಜ್ಯೋತಿಷಿ ದುಡ್ಡು ಕೊಟ್ನ? ಆ ವಂಚಕ ಜ್ಯೋತಿಷಿಯ ಕತೆ ಏನಾಯ್ತು ಅಂತ ನಾವು ವಿಡಿಯೋದಲ್ಲಿ ಹೇಳ್ತೀವಿ, ಕೊನೆಯವರೆಗೂ ನೋಡಿ. ಕಳೆದ ವಾರವಷ್ಟೇ kollegala ದ ಜ್ಯೋತಿಷಿಗಳ ಹೆಸರು ಹೇಳಿಕೊಂಡು ಲಕ್ಷ ಲಕ್ಷ ಹಣ ದೋಚಿದ್ರು. ಹುಡುಗಿಯೊಬ್ಬಳ ವಶೀಕರಣಕ್ಕಾಗಿ ದೇವನಹಳ್ಳಿಯ ಯುವಕನೊಬ್ಬನಿಗೆ ನಕಲಿ ಮಂತ್ರವಾದಿಗಳು ಮಕ್ಮಲ್ ಟೋಪಿ ಹಾಕಿದ್ರು. ವಶೀಕರಣ ಸಕ್ಸಸ್ ಆಗುತ್ತೆ, ನಾವು ಹಿಡಿದ ಕೆಲಸ ಆಗೇ ಆಗುತ್ತೆ ಅಂತ ನಂಬಿಸಿ ಹಂತ ಹಂತವಾಗಿ 1 ಲಕ್ಷಕ್ಕೂ ಹೆಚ್ಚು ಹಣ ಹಾಕಿಸಿಕೊಂಡು ವಂಚನೆ ಮಾಡಿದ್ರು. ಆದ್ರೆ ಯಾವಾಗ ಈ ವಿಚಾರ hulikal nataraj ಗಮನಕ್ಕೆ ಬಂತೋ ಅಲ್ಲಿಗೆ ನಕಲಿ ಮಾಂತ್ರಿಕರು ತಂಡ ಹೊಡೆದ್ರು. ವಶೀಕರಣ, ಮಾಟ ಮಂತ್ರ ಎಲ್ಲ ಸುಳ್ಳು, ವೈಜ್ಞಾನಿಕವಾಗಿ ಏನು ನಡೆಯಬೇಕು ಅದೇ ನಡೆಯೋದು ಅಂತ ಪಾಠ ಮಾಡಿದ್ದು. ಆಗ ವಂಚಕರು ಹಣವನ್ನ ಆ ಯುವಕನಿಗೆ ವಾಪಸ್ ಕೊಟ್ಟಿದ್ದಾರೆ. ಅದನ್ನ ಸ್ವತಃ hulikal nataraj ಅವರೇ ಮೋಸ ಹೋದ ಯುವಕನಿಗೆ ಲೈವ್ನಲ್ಲೇ ಕಾಲ್ ಮಾಡಿ ಅಸಲಿ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ.
ನಮಸ್ಕಾರ. ಒಂದು ತುತ್ತು ಅನ್ನ ತಿನ್ನಕ್ಕೆ ನಾವೆಷ್ಟೆಲ್ಲ ಮೋಸ ಮಾಡ್ತೇವೆ ಅನ್ನೋದನ್ನು ಪದೇ ಪದೇ ನಾವು ಹೇಳ್ತಲೇ ಇರ್ತೀನಿ. ಸ್ಥಳ ಬೇರೆ, ವ್ಯಕ್ತಿ ಬೇರೆ. ನಿಜವಾದ ಸ್ಥಳ ಮತ್ತು ವ್ಯಕ್ತಿಗಳು ಬೇರೆ ಇರ್ತಾರೆ. ಅದನ್ನು ಹೆಸರು ಹೇಳ್ಕೊಂಡು ಮೋಸ ಮಾಡೋರು ಲಕ್ಷಾಂತರ ಜನ ಇದ್ದಾರೆ. ಯಾಕೆ ಹೀಗೆ ಮೋಸ ಮಾಡ್ತಾರೆ? ಅಲ್ಲ, ಯಾಕೆ ಮೋಸ ಹೋಗ್ತೀವಿ? ವಿವೇಚನೆ ಕಳ್ಕೊಳ್ತಾ ಇದ್ದೀವಿ. ಎಕ್ಸಾಂಪಲ್, kollegala ಅನ್ನೋದು ಒನ್ಸ್ ಅಪಾನ್ ಎ ಟೈಮ್ ಒಂದಿಷ್ಟು black magic ಇದೆ, ಮಾಟ ಮಂತ್ರ ಅಂತ ಎದುರುತ್ತಿದ್ವಿ, ಎದುರಿಸ್ತಿದ್ರು. ಒಂದಿಷ್ಟು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೇನೋ ಅಥವಾ ಅವ್ರ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಇರ್ಬೋದು ಆ ಅಂದಿನ ಕಾಲದಲ್ಲಿ. ಇವತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಬದಲಾವಣೆ ಆಗಿದೆ, ಸಾಕಷ್ಟು ಬದಲಾವಣೆಯಾಗಿದೆ. kollegala ದಲ್ಲಿ ಈಗ ಮನೆ ಮನೆ ಎಣಿಸ್ಕೊಂಬಂದಿದ್ವಿ. ಆ ವಾಮಾಚಾರ ಮಾಟ ಮಂತ್ರ ಮಾಡೋರು ವಂಶ ಇದೆ ಅಂದರೆ ಒಂದು 5 ಕುಟುಂಬ ಇರ್ಬೋದು. ಈಗ ಅವರು ಚೇಂಜ್ ಆಗಿದ್ದಾರೆ, ವೃತ್ತಿನ ಪ್ರವೃತ್ತಿ ಮಾಡ್ಕೊಂಡಿದ್ದಾರೆ, ಒಂದಿಷ್ಟು ಏನೋ ಮಾಡ್ಕೊಳ್ತಾರೆ, ಒಂದಿಷ್ಟು ಜ್ಯೋತಿಷ್ಯ ಭವಿಷ್ಯ ಹೇಳೋರು ಇದ್ದಾರೆ.
ಆದರೆ ಇವತ್ತು kollegala ಮಾಂತ್ರಿಕರು ಅಂತ ಹೇಳಿ, ಜ್ಯೋತಿಷಿಗಳು ಅಂತ ಹೇಳಿ ಕನಿಷ್ಠ 6,000ಕ್ಕೂ ಹೆಚ್ಚು ಜನ ಸೋಷಿಯಲ್ ಮೀಡಿಯಾದಲ್ಲಿ ನಾನೊಬ್ಬ kollegala ಮಾಂತ್ರಿಕ, ಭವಿಷ್ಯ ಹೇಳ್ತೇನೆ, 24 ಗಂಟೆಗಳಲ್ಲಿ ವಶೀಕರಣ ಆಗುತ್ತೆ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ನಿಮಗೆ ಕ್ಯೂರ್ ಆಗಲಿಲ್ಲ ಅಂದರೆ 100% ಕ್ಯೂರ್ ಆಗುತ್ತೆ, ಆಗಲಿಲ್ಲ ನಿಮ್ಮ ದುಡ್ಡನ್ನು ವಾಪಸ್ ಕೊಡ್ತೇವೆ, ಎಲ್ಲೂ ಸಲ್ದವರು ಇಲ್ಲಿ ಸಲ್ತಾರೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಜನ ಜಾಹೀರಾತು ಕೊಡ್ತಾರೆ. ಆ ಜಾಹೀರಾತವನ್ನು ನೋಡಿದಂಥ ಅನೇಕ ಜನ ಮೋಸ ಹೋಗಿದ್ದಾರೆ. ಅದರಲ್ಲಿ ಈ ವ್ಯಕ್ತಿ ಒಬ್ಬ. ಈ ವ್ಯಕ್ತಿ ನನಗೆ ಫೋನ್ ಮಾಡ್ತಾರೆ, ಸಾರ್ ನಾನೀಗ ಮೋಸ ಹೋಗ್ಬಿಟ್ಟಿದ್ದೀನಿ, ನನ್ನೊಂದು ಸಮಸ್ಯೆ ಇತ್ತು, ಆ ಸಮಸ್ಯೆಗೆ ಈ ಜಾಹೀರಾತು ನೋಡಿದೆ, ತಕ್ಷಣ ಫೋನ್ ಮಾಡಿದೆ. ಮೊದಲು 3,000 ತಗೊಂಡ್ರು, ಆಮೇಲೆ 5,000 ತಗೊಂಡ್ರು, ಆಮೇಲೆ ಇದ್ದು ಫೋಟೋ ಕೇಳಿದ್ರು, ಎಲ್ಲ ಕೊಟ್ಟ ಮೇಲೆ ನೀನು ಫೋಟೋ ಕೊಟ್ಟಿದೀಯಾ, ಈಗ 30,000 ರೂಪಾಯಿ ಕೊಡಲಿಲ್ಲ ಅಂದರೆ ನೀನು ಈ ತಿಂಗಳೊಳಗೆ ಸತ್ತೋಗ್ಬಿಡ್ತೀಯಾ ಅಂತ ಹೇಳಿ ನನಗೆ ಹೆದರಿಸ್ಬಿಟ್ರು. ತಡೆಯೋಕ್ಕಾಗ್ದಲ್ಲಿ ನಾನು ನಿಮ್ಗೆ ಫೋನ್ ಮಾಡ್ತೀನಿ. ಅದೇ ಅವನ ಫೋನಲ್ಲೇ ನಾನು ಇನ್ನು ಅವ್ರು ಯಾರು ಮೋಸ ಹೋಗಿದ್ರು ಅವರಿಗೆ ಫೋನ್ ತೊಗೊಂಡ್ವಿ. ಆತ ಹೇಳ್ತಾನೆ, kollegala sir, number bus stand ಹಿಂದೆ ಸರ್ ಅಂತ. ಕಾಕತಾಳೀಯನಾಗೆ ನಾನು kollegala ದಲ್ಲೇ ಇದ್ದೀನಿ. ಅಲ್ಲೋದ್ರೆ ನಿಜವಾಗ್ಲೂ ಆ ವ್ಯಕ್ತಿಯೆಲ್ಲ ರಾಘವಾನರೇ ಬೇರೆ, ಆ ಮನೆ ನಂಬರೇ ಬೇರೆ, ಹೆಸ್ರು ಹೇಳ್ಕೊಂಡು ಹೇಗೆ ಮೋಸ ಮಾಡ್ತಾರೆ. ತಕ್ಷಣ ನಾನು ಇಲ್ಲಿದ್ದೀನಿ ಅಂತಿದ್ದಂಗೆನೆ ತಮ್ಮ ವಾಯ್ಸ್ ಚೇಂಜ್ ಮಾಡ್ತಾರೆ, ಮೊಬೈಲ್ ಆಫ್ ಮಾಡ್ತಾರೆ. ಕೊನೆಗೆ 2 ದಿವಸ ಆದಮೇಲೆ ಅದೇ ಆ ವ್ಯಕ್ತಿಯ ನವೀನ್ ಕಡೆ ಮುಖಾಂತರ ಫೋನ್ ಮಾಡಿದಾಗ 1 ಲಕ್ಷ ಚಿಲ್ಲರೆ ಮೋಸ ಹೋಗಿರುತ್ತೆ. ಮೊದಲು 50,000 ರೂಪಾಯಿ ಹಾಕ್ತಾರೆ. ಮೊದಲು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿ ಆ ಹುಡುಗನಿಗೆ ಮೋಸ ಮಾಡಿರ್ತಾರೆ. ನಮ್ಮ ಈ ಅಕೌಂಟ್ಗೆ ಹಾಕು ಅಂತ ಹೇಳಿ ನಿರ್ದಾಕ್ಷಿಣ್ಯವಾಗಿ ಮಾಡ್ತೀವಿ. ಆ ಅಕೌಂಟಿಗೆ 50,000 ರೂಪಾಯಿ ಬರುತ್ತೆ, ಆ ಅಕೌಂಟನ್ನು ಚೆಕ್ ಮುಖಾಂತರ ಕೊಡ್ತೀವಿ. ಇನ್ನು 50,000 ರೂಪಾಯಿ ಮತ್ತೆ ಆಟ ಆಡಿಸ್ತಾರೆ, ಮತ್ತೆ ಅಕೌಂಟ್ಗೆ ಹಾಕ್ತಾರೆ, ಆ ದುಡ್ಡನ್ನು ಕೊಟ್ಟಿದ್ದೀವಿ. ಇದೆಲ್ಲ ಪ್ರೋಸೆಸ್ ನಡೀತಾ ಇದೆ, ನಡೆದಿದೆ. ಇದೆಲ್ಲ ಒತ್ತಟ್ಟಿಗಿರೋಣ. ನನ್ನ ಭಾವನೆ ಏನು ಗೊತ್ತಾ, ಯಾವತ್ತೂ ನಡೆದಂಥ kollegala ದ ಒಂದು ಆ ಕಪ್ಪು ಚುಕ್ಕಿಯನ್ನು ಇಟ್ಕೊಂಡು ಇವತ್ತು ಲಕ್ಷಾಂತರ ಜನ ಮೋಸ ಮಾಡ್ತಾ ಇದ್ದಾರಲ್ಲ, ಇದು ಯಾರು ಹೋರಾಡರು? ಕಾನೂನು ಏನು ಹೇಳುತ್ತೆ? ಬನ್ನಿ, kollegala ದ ಮಾಂತ್ರಿಕರು, ಜ್ಯೋತಿಷ್ಯರು ಅಂತ ಹೇಳಿಕೊಂಡು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಜನರನ್ನು ಮೋಸ ಮಾಡ್ತಾ ಇದ್ದಾರಲ್ಲ, ಇವರ ವಿರುದ್ಧ ನೀವು ಜಾಗೃತರಾಗಿರಿ. ಯಾವುದೇ ಜಾಹೀರಾತುಗಳಿಗೆ ಮರುಳಾಗಬೇಡಿ. ಅಕಸ್ಮಾತ್ ನಿಮ್ಗೆ ಈ ಥರದವ್ರು ಮೋಸ ಮಾಡಿದರೆ ಅಂತ ಗೊತ್ತಾದರೆ ನಮ್ಮ ಸಂಸ್ಥೆ ನಿಮ್ಮೊಂದಿಗಿರುತ್ತೆ. ಆದರೆ ಎವಿಡೆನ್ಸ್ ಮುಖ್ಯ ಇರಲಿ. ಇನ್ನೂ ಒಂದು ನಮ್ಮನ್ನು ಕಾಣಬೇಕಾಗಿಲ್ಲ, 1039ಗೆ ಫೋನ್ ಮಾಡಿ.
ಏನೇನು ಮೋಸ ಹೋಗಿದ್ದೀರಿ, ಯಾವ ರೀತಿ ಮೋಸ ಹೋಗಿದ್ದೀರಿ ಅಂತ ಹೇಳಿ ಏನೂ ಹೆದರಿಕೊಳ್ಳದಂಗೆ ನಿಮ್ದು ಯಾವುದು ರೆಕಾರ್ಡನ್ನು ತೋರಿಸಲ್ಲ. ಪೊಲೀಸ್ ಇಲಾಖೆ 1039ಗೆ ಕಾಲ್ ಮಾಡಿ ನಿಮ್ಗೆ ಎಲ್ಲೆಲ್ಲಿ ನೀವೇನೇನು ದುಡ್ಡು ಹಾಕಿದ್ರೆ ಅದನ್ನು ಹಾಕಿ ಆ ಅಕೌಂಟ್ ಎಲ್ಲವೂ ಕೂಡ ಸೀಜ್ ಆಗುತ್ತೆ. ಮೋಸ ಮಾಡಿದವರು ನಿಮ್ಮ ಹತ್ರಕ್ಕೆ ಬಂದು ಕೇಳ್ತಾರೆ, ಕಾಲಿಗೆ ಬೀಳ್ತಾರೆ. ಹಾಗೆ ನೀವು ಪರಿವರ್ತನೆಯಾಗಿ ಹೆದರ್ಕೋಬೇಡಿ. ನಿಮ್ಮನ್ನು ಕಾಲು ತೆಗಿಯೋಕ್ಕಾಗಲ್ಲ, ಒಂದು ಕೂದಲೂ ಅಳ್ಳಾಡ್ಸೋಕ್ಕಾಗಲ್ಲ. ಮೋಸ ಹೋಗಬೇಡಿ, ಇಂಥ ವಶೀಕರಣ ನಡೆಯಲ್ಲ. ಇವತ್ತು ಮೋಸ ಮಾಡೋರಿದ್ದಾರೆ, ಟೇಕ್ ಕೇರ್. ಈಗ ಆ ಹುಡುಗನ ದುಡ್ಡು ಬಂದಿದೆ, ಆ ಹುಡುಗ ಏನು ಹೇಳ್ತಾನೆ ಮಾತಾಡ್ತೀನಿ ಬನ್ನಿ ಅವನ ಜೊತೆನೆ. ನವೀನ್
ಸರ್ ಹೇಳಿ ಸರ್.
ನಮಸ್ಕಾರ. ಈಗ ದುಡ್ಡು ಬಂತೇನಪ್ಪ?
ಹೌದು ಸರ್, ಬಂತು.
ಅಷ್ಟು ದುಡ್ಡು ಬಂತ?
ಹಾ, ಎಲ್ಲ ಬಂತು ಸರ್.
ಅಲ್ಲ, ಅವ್ರು ಹೇಳ್ತಾರೆ ಅವರಿಗೆ ಅಕೌಂಟ್ಗೆ ಹಾಕ್ಬಿಟ್ರೆ ಅವ್ರು ನಿಮಗೆ ಮೋಸ ಮಾಡ್ತಾರೆ, ನಿಮ್ಮಿಂದ ಅರ್ಧ ದುಡ್ಡು ತಿಂತಾರೆ ಅಂತ ಹೇಳಿದ್ರಲ್ಲ.
ಹಾ ಹಾ
ಪ್ರಾಮಾಣಿಕವಾಗಿ ಹೇಳಿ, ನಾನು ಇದನ್ನ ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ.
ಹಾ
ದುಡ್ಡು ಸಂಪೂರ್ಣವಾಗಿ ದುಡ್ಡು ಬಂದಿದೆ ಇಲ್ಲ?
ಸರ್, 1 ರೂಪಾಯಿ ಇಲ್ದಿರ ಎಲ್ಲ ಬಂದಿದೆ ಸರ್ ನಮಗೆ ದುಡ್ಡು.
ಈಗ ಜನಕ್ಕೆ ನೀನು ಏನು ಹೇಳ್ತೀಯ?
ಹಾ, ಹೇಳಿ ಸರ್.
ಜನಕ್ಕೆ ನಿನ್ನ ಮಾತಿನಿಂದ ಏನು ಹೇಳ್ತೀಯ? ಹೀಗೆ ಮೋಸ ಹೋಗ್ಬೇಕಾ ಜನ ಅಥವಾ ಏನಾಗಬೇಕು ಹೇಳು?
ಸರ್, ಈ ತರ kollegala ಹೆಸರು ಹೇಳ್ಕೊಂಡು ಅವ್ರು kollegalaದವರೇ ಆಗಿರಲ್ಲ, ಬೇರೆ ಬೇರೆ ಊರಿಂದ ಮಾಡಿರ್ತಾರೆ.
ಹ್ಮ್ ಹ್ಮ್
ಇದು ಯಾವ್ದು ಕೆಲ್ಸನೂ ಆಗಲ್ಲ.
ಹ್ಮ್
ಇನ್ನು ಸ್ಟಾರ್ಟಿಂಗ್ 3,000 2,000 ಹಂಗ ಸ್ಟಾರ್ಟಿಂಗ್ ಆ ತರ ಮಾಡ್ತಾರೆ. ಕಡಿಮೆ ಅಮೌಂಟ್ ಇಂದ ಜಾಸ್ತಿ ಅಮೌಂಟ್ ವರ್ಗು ಹೋಗ್ತಾರೆ.
ಹ್ಮ್ ಹ್ಮ್
ಇದೆಲ್ಲ ಫೇಕ್ ಸರ್. ಹೋದ್ರೆ ತುಂಬಾ ಜನ ಮೋಸ ಹೋಗ್ಬಿಡ್ತಾರೆ.
ಹ್ಮ್
ಜನಕ್ಕೆ ಏನ್ ಹೇಳೋದಂದ್ರೆ, ಈ ತರ ಯಾರು ನಂಬಕ್ ಹೋಗ್ಬೇಡಿ.
ಹ್ಮ್
ಅಷ್ಟಕ್ಕೂ ಆ ತರ ನಂಬಿಕೆ ಇತ್ತಂದ್ರೆ ಡೈರೆಕ್ಟ್ ಆಗಿ ಹೋಗಕ್ ಹೇಳಿ.
ಓಕೆ
ನಂಬೋದೇ ಬೇಡ ಈ ತರದ್ದು ಆನ್ಲೈನ್ ಅಲ್ಲಿ ಅಂತೂ.
ಓಕೆ. ಇವ್ರಿಗೆ ಏನು ಕಾನೂನು ಕ್ರಮ ಕೈಗೊಳ್ಬೇಕು ಈಗ ನಿಮಗೆ ಮೋಸ ಮಾಡಿದಾರಲ್ಲ ಅವ್ರ ಬಗ್ಗೆ?
ಪ್ಲಸ್ ಇನ್ನೊಂದ್ಸಲ ಯಾರಿಗೂ ಈ ತರ ಮಾಡದೇ ಇರೋ ತರ ಏನಾದ್ರು ಮಾಡ್ಬೇಕು.
ನೋಡಿದ್ರಲ್ಲ, ಇದಾದ ಮೇಲೆ ಆ ಹುಡುಗನಿಗೆ ಮೋಸ ಮಾಡಿದ್ರಲ್ಲ, kollegala ದ ಮಾಂತ್ರಿಕರು ಅಂತ ಹೇಳಿಕೊಂಡು ಲಕ್ಷಕ್ಕೂ ಹೆಚ್ಚು ಹಣ ದೋಚಿದ್ರಲ್ಲ, ಅವರನ್ನು ಹುಲಿಕಲ್ ಸುಮ್ಮನೆ ಬಿಡಲಿಲ್ಲ. ಫೋನ್ ಮಾಡಿ ಇನ್ನೊಮ್ಮೆ ಈ ತಪ್ಪು ಮಾಡಬೇಡಿ ಅಂತ ಕ್ಲಾಸ್ ತೆಗೆದುಕೊಂಡ್ರು.
Hello sir.
ನಮಸ್ಕಾರ.
ಹಲೋ.
ಆ ನವೀನನ್ ದುಡ್ಡು ಕೊಟ್ರಾ?
ಹಾ, ಕೊಟ್ವಿ ಸರ್.
ಅಲ್ಲ, ನಾನು ಹೇಳೋದು ಬೇಜಾರು ಮಾಡ್ಕೋಬೇಡಿ. ಈ kollegalaದಲ್ಲೇ ಅಲ್ದಲೇ ಇದ್ದು ನೀವು ಹಿಂಗೆ ಮೋಸ ಮಾಡೋದು ತಪ್ಪಲ್ವಾ?
ಹಾ ಸರ್. ಸರಿ ಸರ್, ಹೇಳಿ.
ಅಲ್ಲ, ತಪ್ಪಲ್ವಾ?
ಹೌದು, ಹೇಳಿ ಸರ್, ಆಯ್ತು.
ದಯವಿಟ್ಟು ತಪ್ಪು ಮಾಡಬೇಡಿ, ಈ ಥರದ ತಪ್ಪು ಮಾಡಬೇಡಿ. kollegalaದಲ್ಲಿ ವಾಸ ಮಾಡೋರ್ಗೂ ಒಂಥರದ ಮನುಷ್ಯತ್ವ ಇರುತ್ತಲ್ವಾ, ಹೀಗೆ ಯಾರೂ ಮೋಸ ಮಾಡ್ತಲ್ಲ. ದಯವಿಟ್ಟು ಈ ರೀತಿ ಮೋಸ ಮಾಡಬೇಡಿ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸ್ಕೊಳ್ತೇನೆ ಅಷ್ಟೇ.
ಓಕೆ.
ನಾನು ನಿಮ್ಮ ವೃತ್ತಿ ಬಗ್ಗೆ ಮಾತಾಡ್ತಾ ಇಲ್ಲ. ಸುಳ್ಳೇಳಿ kollegalaದ್ದು ಅಂತ ಹೇಳಿ ನೀವು ಅಡ್ರೆಸ್ ಕೊಟ್ಬಿಟ್ಟು ಮೋಸ ಮಾಡಿದ್ರಲ್ಲ ಹುಡುಗಂಗೆ, ತಪ್ಪಲ್ವಾ ಅಂತ ನಾನು ಕೇಳ್ತೀನಿ.
ಸರಿ ಸರ್, ಆಯ್ತು.
ದಯವಿಟ್ಟು ಹಿಂಗೆ ಮಾಡಬೇಡಿ ಪ್ಲೀಸ್.
ಇಷ್ಟಕ್ಕೆ ಸುಮ್ಮನಾಗದ ಹುಲಿಕಲ್ ಈ ವಂಚಕರು ಯಾರ ಹೆಸರಲ್ಲಿ ಮೋಸ ಮಾಡಿದ್ರಲ್ಲ ಅವರು ಅಂದ್ರೆ kollegala ದ ಅಸಲಿ ಜ್ಯೋತಿಷಿಗಳಿಗೆ ಕಾಲ್ ಮಾಡಿ ನಡೆದ ಘಟನೆಯನ್ನ ಮನವರಿಕೆ ಮಾಡಿಕೊಟ್ರು.
ಸ್ವಾಮಿ ನಮಸ್ಕಾರ.
ಹಲೋ, ನಮಸ್ಕಾರ ನಮಸ್ಕಾರ. ಈಗ ನಾನು ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ ವಿತ್ ಪರ್ಮಿಷನ್. ನಾನು ಈಗ ಜನಗಳಿಗೆ 2 ನಿಮಿಷದಲ್ಲಿ ನೀವೇನು ಹೇಳ್ತೀರಿ?
ಓಕೆ
ಹಿಂಗೆ ನಿಮ್ಮ ಹೆಸರು ಹೇಳ್ಕೊಂಡು ಮೋಸ ಮಾಡೋ ಜನಗಳಿಗೆ ನಾನು ಮೀಡಿಯಾದಿಂದ ಮಾತಾಡ್ತಾ ಇದ್ದೀನಿ, ಏನು ಹೇಳ್ತೀರಿ ಓಪನ್ ಆಗಿ ಹೇಳಿ, ವಿಷಯಕ್ಕೆ ಬನ್ನಿ ಡೈರೆಕ್ಟ್.
ಓಕೆ ಸ್ವಾಮಿ.
ಓಕೆ, ಹೇಳಿ ಹೇಳಿ.
ಹ್ಞೂ ಸರ್, ಅದೇ ಸಾಮಾನ್ಯವಾಗಿ ನಾವ್ ಎಲ್ಲೇ ಕಡೆ ಹೋದ್ರುವೆ ನಾವು ಜ್ಯೋತಿಷ್ಯಗಳು, ಮತ್ತೆ ನಾವು ಭೂತ ಮಾಂತ್ರಿಕರು, ಆಮೇಲೆ ಅಂದ್ರೆ ನಾವು ಭೂತ ಪ್ರೇತ ಬಿಡಿಸ್ತೀವಿ, ಆದ್ರೆ ಇಲ್ಲಿಂದ ನಾವು ಪರಿಹಾರ ಮಾಡ್ತೀವಿ, ನಾವು kollegala ಪ್ರಸಿದ್ಧ ಮಾಂತ್ರಿಕರು ಅಂತ ತುಂಬಾ ಕಡೆ ಬೋರ್ಡ್ ಹಾಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ತುಂಬಾ ಕಡೆ ಆ kollegala ಸೇರಿ ತುಂಬಾ ಜನಗಳಿಗೆ ಮೋಸ ವಂಚನೆ ಮಾಡಿ ಜನಗಳನ್ನ ಒಂದ್ ರೀತಿ ಮಾನಸಿಕವಾಗಿ ಹಿಂಸೆ ಬರಂಗ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಈಗ ಮೊದ್ಲೆಲ್ಲ ಇತ್ತು kollegala ದಲ್ಲಿ ಆ ಮೋಡಿ ಮಾಂತ್ರಿಕರು ಅವೆಲ್ಲ ಇದ್ರು.
ಹ್ಞೂ ಹ್ಞೂ
ಎಲ್ಲ ಸುಮಾರು ಒಂದ್ ಹೆಚ್ಚು ಕಮ್ಮಿ ಮ್ಯಾಕ್ಸಿಮಮ್ ಒಂದ್ 25-30 ವರ್ಷದಿಂದ ಈಗ ಯಾರು ಅಂತವ್ರೇನು ಇಲ್ಲ kollegala ದಲ್ಲಿ.
ಹ್ಞೂ ಹ್ಞೂ
kollegala ಅಂತೇಳಿ ಮೋಸ ಯಾರೇ ವಂಚನೆ ಮಾಡ್ತಾ ಇದ್ರ ಯಾವ್ದಕ್ಕೆ ಮಾರು ಹೋಗ್ಬೇಡಿ, ಅಂದ್ರೆ ಮೋಸ ಹೋಗ್ಬೇಡಿ, ವಂಚನೆ ಒಳಪಡಬೇಡಿ.
ಹ್ಞೂ ಹ್ಞೂ
ವಶೀಕರಣ, ಜನಾಕರ್ಷಣೆ, ಧನಾಕರ್ಷಣೆ ಅಂದ್ಬಿಟ್ಟು ಅವ್ರೇನೋ ಮಾಡ್ಕೊಡಂಗಿದ್ರೆ ಅಷ್ಟ್ ದೂರಿಂದ ಬಂದು ಸುಮ್ಮನೆ ದುಡ್ಡು ಕಾಸು ಕಳ್ಕೊಂಡು ನಿಮ್ಮ ಸಮಯನೂ ಮತ್ತೆ ದುಡ್ಡು ಎರಡೂ ವೇಸ್ಟ್ ಮಾಡ್ಕೋತೀರಿ.
ಹ್ಞೂ ಹ್ಞೂ ಓಕೆ.
kollegala ಅಂತ ಯಾರು ಭಯಪಡ್ಬೇಕಾದ ಏನು ಇಲ್ಲ. kollegala ದಲ್ಲಿ ಆ ತರ ಜನ ಯಾರು ಇಲ್ಲ. ಮೊದ್ಲೆಲ್ಲ ಬಿಳಿಗಿರಿ ರಂಗಪ್ಪ ಅಂತಿದ್ರು, ಆಮೇಲೆ
ಅಲ್ಲ, ಈಗ ಅದಲ್ಲ, ಅದು ಬಿಟ್ಬಿಡಿ. ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮದೇ ಮನೆ ಅಡ್ರೆಸ್ ಕೊಟ್ಕೊಂಡು ಮೋಸ ಮಾಡಿದ್ದಾರೆ, ಇವ್ರಿಗೆ ಏನು ಹೇಳ್ತೀರಿ?
ಇವ್ರು ಅವರೆಲ್ಲ ಸರಿಯಾಗಿ ಯಾರು ಮೋಸ ಹೋಗಿದಾರೋ ಈ ತರ ರಾಘವನ್ ಮೇಲೂ ಕಂಪ್ಲೇಂಟ್ ಮಾಡ್ಬೇಕು, ಅವ್ರ ಮೇಲೂ ಕಂಪ್ಲೇಂಟ್ ಮಾಡ್ಬೇಕು.
ಹ್ಞೂ ಹ್ಞೂ
ಈ ತರ ನಿಮ್ಮ ಹೆಸರು ಮಾಡ್ತಾ ಇದ್ರೆ ನಿಮ್ಮ ಹೆಸರು ಹೋಗ್ತಾ ಇದೀವಿ ಅಂತ ಹೇಳಿ ಯಾರು ಸರಿಯಾಗಿ ಮಾಧ್ಯಮಕ್ಕೆ ಬಂದು ಅದನ್ನ ಕಂಪ್ಲೇಂಟ್ ಮಾಡಿದಾಗ ಯಾರು ಮೋಸ ಹೋಗಿದಾರೋ ಮತ್ತೆ ಯಾರು ಅವ್ರು ಮೋಸ ಮಾಡಿದಾರೋ ನಾವು ಮಾಧ್ಯಮಕ್ಕೆ ಬಂದು ಮಾತಾಡ್ಬೋದು.
ಹ್ಞೂ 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 ಓಕೆ.
ಯಾಕಂದ್ರೆ ಸಾಮಾನ್ಯವಾಗಿ ಮೋಸ ಹೋದವ್ರಿಗೆ ಅನ್ಯಾಯ, ಪಾಪ ದುಡ್ಡು ಕಳ್ಕೊಳ್ಳೋ ಏನೋ ಒಂದ್ ಆಸೆ ಬರ್ತಾರೆ.
ಹ್ಞೂ ಹ್ಞೂ
ಅವರು kollegala ಹೆಸರು ಹೇಳ್ಬಿಟ್ಟು ರಾಘವನ್ ಅಂತ ಹೆಸರು ಹೇಳಿದಾಗ ಈ ರಾಘವನ್ ಅಂತ ಹೆಸರು ಹೇಳಿ ನಿಮ್ಮ ಹತ್ರ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಮೇಲೂ ಆಕ್ಷನ್ ತಗೋಬೇಕು.
ಹ್ಞೂ ಹ್ಞೂ Okay okay, thank you thank you thank you ಸಾಕು.
ಯಾಕಂದ್ರೆ ನಾವ್ ಅವಾಗ ಅವ್ರ ಹತ್ರ ಮಾತಾಡೋದ್ ಸರಿಯಾಗತ್ತೆ.
Thank you sir, thank you sir.
ಇಷ್ಟೆಲ್ಲ ಆದ್ಮೇಲೆ ಹುಲಿಕಲ್ ಹೇಳೋದು ಒಂದೇ ಮಾತು, ನಕಲಿ ಜಾಹೀರಾತುಗಳನ್ನ ನಂಬಿ ಮೋಸ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಮಾಟ ಮಂತ್ರಗಳು ನಡೆಯಲ್ಲ, ವೈಜ್ಞಾನಿಕವಾಗಿ ಏನು ನಡೆಯಬೇಕೋ ಕಾಲ ಕಾಲಕ್ಕೆ ಏನೆಲ್ಲ ಆಗ್ಬೇಕೋ ಅದೇ ಆಗೋದು ಅಂತ.
ಸ್ನೇಹಿತರೆ, ಇದೊಂದು ಎಕ್ಸಾಂಪಲ್ ಅಷ್ಟೇ. ಸಾಮಾಜಿಕ ಜಾಲತಾಣಗಳಲ್ಲೇ ಆಗಲಿ, ಮಾಧ್ಯಮಗಳಲ್ಲೇ ಆಗಲಿ, ಈ ಥರದ ಜಾಹೀರಾತಿಗೆ ಮಾರು ಹೋಗಿ ಮೋಸ ಹೋಗಬೇಡಿ ದಯವಿಟ್ಟು. ಇದು ನಿರಂತರವಾಗಿ ಮೋಸದ ಜಾಲವೇ ಇದೆ, ಅನೇಕ ಗುಂಪುಗಳಿವೆ, ಇದಕ್ಕೋಸ್ಕರನೇ ಮೋಸ ಮಾಡೋಕ್ಕೆ ಅವರು ಕಾಯ್ತಾ ಇರ್ತಾರೆ. ನಮ್ಮೇಲೂ ಕೂಡ ಮೋಸ ಮಾಡೋ ರೀತಿಯಲ್ಲಿ ನಡೆಸುವಂಥ ತಂತ್ರ ಕುತಂತ್ರಗಳು ಕೂಡ ನಡೆದಿವೆ.
ಇದ್ರ ಬಗ್ಗೆ ಜಾಗೃತರಾಗಿರಿ. ನಾವೆಲ್ಲಿವರೆಗೂ ಜಾಗೃತರಾಗಲ್ವೋ ಇಂಥವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಲೇ ಇರ್ತಾರೆ. ನಿಮ್ಮ ಮನಸ್ಸು ನಿಮ್ಮ ಕೈಲಿರಲಿ. ಈ ಥರದ ಜಾಹೀರಾತಿಗೆ ವಶೀಕರಣ ಇನ್ನೇನು ಹೇಳಿ ಮಾಟ ಮಂತ್ರಗಳ ಹೆಸರು ಹೇಳಿ ಮೋಸ ಮಾಡ್ತಾರೆ. ದಯವಿಟ್ಟು ಮೋಸ ಹೋಗಬೇಡಿ. ನಮಸ್ಕಾರ.